ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಆಟಗಾರ jacob bethell ಅವರು ವೆಸ್ಟ್ ಇಂಡೀಸ್ ವಿರುದ್ಧ ಭರ್ಜರಿ ಭಯಂಕರ ಆಟ ಆಡಿದ್ರು ಅಂತ ಹೇಳಬೇಕು. ಇವರು ಹೊಡೆದಿದ್ದ ಪ್ರತಿಯೊಂದು ಸಿಕ್ಸು ಫೋರ್ ಮಾತ್ರ ಭಯಂಕರವಾಗಿತ್ತು ಅಂತ ಹೇಳಬೇಕು. ಕ್ರಿಸ್ ಗೇಲ್, ಮುಂದಿನ ಕ್ರಿಸ್ ಗೇಲ್ jacob bethell ಅಂದರೆ ತಪ್ಪಾಗಲ್ಲ ಆರ್ ಸಿ ಬಿ ಪರವಾಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ತಂಡಕ್ಕೆ ಅಂದರೆ ಇವರು ಯಾವ ರೀತಿ ಆಟ ಆಡ್ರಪ್ಪ ವೆಸ್ಟ್ ಇಂಡೀಸ್ ವಿರುದ್ಧ ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಟೂ ತೌಸಂಡ್ ಟ್ವೆಂಟಿ ಫೈವ್ ನಮ್ಮ ಆರ್ ಸಿ ಬಿ ತಂಡ jacob bethell ಅವ್ರಿಗೂ ಚಾನ್ಸ್ ಕೊಡಲಿ ಅಂತ ಬಯಸೋಣ. ಬೆಂಚಲ್ಲಿ ಕುಂಡಿಸಿ ಮಳೆ ಹುಯ್ಸೋದು ಬೇಡ, ಚಾನ್ಸ್ ಕೊಡಲಿ ನಮ್ಮ ಆರ್ ಸಿ ಬಿ ತಂಡ ಅಂತ ಬಯಸೋಣ. ಎಲ್ಲ ಆಟಗಾರರು ಕೂಡ ಚಾನ್ಸ್ ಕೊಡಲಿ, ಕರ್ಕೊಂಡೋಗಂಥ ಆಟಗಾರ ಫಾರ್ಮಲ್ಲಿರೋಂಥ ಆಟಗಾರರಿಗೆ ಮೇನೆಗೆ ಚಾನ್ಸ್ ಕೊಡಲಿ ನಮ್ಮ ಆರ್ ಸಿ ಬಿ ತಂಡ ಅಂತ ಬಯಸೋಣ. ಇನ್ನು jacob bethell ಅವರು ವೆಸ್ಟ್ ಇಂಡೀಸ್ ವಿರುದ್ಧ ಕೇವಲ ಮೂವತ್ತ ಅಲ್ಲ ಸಾರಿ ಇಪ್ಪತ್ತ ಏಳು ಬಾಲಲ್ಲಿ ಎಪ್ಪತ್ತು ರನ್ ನೋಡ್ರು ಅಂತ ಹೇಳಬೇಕು. ಎಪ್ಪತ್ತು ರನ್ not out ಆಗಿ ಉಳ್ಕೊಂಡ್ರು ಅಂತ ಹೇಳಬೇಕು. ಅದು ಕೂಡ ಗುರು ಏಳು ಸಿಕ್ಸ್ ಮತ್ತು ಮೂರು ಫೋರ್ ಇತ್ತು ಅಂತ ಹೇಳಬೇಕು. ಸಿಕ್ಸಲ್ಲೇ ಡೀಲ್ ಮಾಡಾಕಿರು ಅಂತ ಹೇಳಬೇಕು. ನಾನು ಹಿಂದೆ ತೋರಿಸಿದಂಥ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋ ಬಿಡೋಂಗಿಲ್ಲ, ಗೊತ್ತಿರ್ಬೋದು. ಯೂಟ್ಯೂಬ್ ರೂಲ್ಸ್ನ ಫಾಲೋ ಮಾಡಬೇಕು ನಾವು. ಬೇರೆ ವಿಡಿಯೋ ಕಾಪಿ ಮಾಡ್ಕೊಂಡ್ಬಿಡ್ತು ಅಂತ ಅಂದರೆ ಸ್ಟ್ರೈಕ್ನ ಕೊಡ್ತಾರೆ ಅಂತ ಹೇಳ್ಬೇಕು. ನಮ್ಮ ಚಾನಲ್ ಡಿಲೀಟ್ ಆಗೋ ಸಾಧ್ಯತೆ ಇರುತ್ತೆ. ಆ ಕಾರಣದಾಗಿ ನಾನು ಅವ್ರದ್ದೊಂದು ಹೊಡೆದಂಥ ಸಿಕ್ಸು ಫೋರ್ಗಳು ಭಯಂಕರ ಭಯ ಫೋರು ಭಯಂಕರ ಸಿಕ್ಸ್ಗಳನ್ನು ವೀಡಿಯೋ ಮಾಡಿ ನಿಮಗೆ ಬಿಟ್ಟೆ ಅಷ್ಟೇ ಅಂತ ಸ್ವಲ್ಪ ಶಾರ್ಟ್ ಮಾಡಿ ವೀಡಿಯೋ ಮಾಡಿದ್ರೆ ಅಷ್ಟೇ ಅಂತ ಹೇಳಬೇಕು. ಎಂಟು ಎಪ್ ಅಲ್ಲ ಇಪ್ಪತ್ತೇಳು ಬಾಲಲ್ಲಿ ಎಪ್ಪತ್ತು ನೋಡ್ದು ಅಂತ ಹೇಳಬೇಕು. ಏಳು ಸಿಕ್ಸ್ ಮತ್ತು ಮೂರು ಫೋರ್ ಇತ್ತು ಅಂತ ಹೇಳಬೇಕು. ಇವರು ಆರ್ ಸಿ ಬಿ ತಂಡಕ್ಕೆ ಫಿನಿಷರ್ ಆಗಾರ ಆಡ್ಬೋದು ಅಥವಾ ಓಪನರ್ ಆಗಾರ ಆಡ್ಬೋದು ಅಂತ ಹೇಳ್ತೀನಿ. ನನ್ನ ಪ್ರಕಾರ ಆರ್ ಸಿ ಬಿ ತಂಡಕ್ಕೆ ಓಪನರು ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಸೆಟ್ ಆಗ್ತಾರೆ. ಅವರು ಮಿಡ್ಲ್ ಅವರ್ಸಲ್ಲಿ ರಜತ್ ಪಾಟಿದಾರ್ ಮತ್ತು jacob bethell ಆಡ್ತು ಅಂತ ಅಂದರೆ ಮಿಡ್ಲ್ ಅವರ್ಸಲ್ಲಿ ಫಿನ್ನರ್ಸ್ಗೆ ಧೂಳಿಪಟ ರಜತ್ ಹಿಡ್ಕೊತು ಅಂದರೆ ಫಾಸ್ಟ್ ಬೌಲರ್ಸ್ಗೆ ಧೂಳಿಪಟ jacob bethell ಅವರು ಹಿಡ್ಕೋತಾರೆ ಅಂತ ಹೇಳ್ಬೇಕು. ಅವಂತರ ಬತ್ತು ಅಂತ ಅಂದರೆ ಇನ್ನು ಫಿನಿಷರ್ ಆಗಿ ರೋಲ್ ನಿಭಾಯಿಸ್ತಾರಂಥ ಮುಂತಾದ ಆಟಗಾರರು ಪಾತ್ರ ನಿಭಾಯಿಸ್ತಾರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ಟಾಟಾ ಬಾಯ್ ಬಾಯ್, ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.